This video is brought to you by Adebagi, forever trusted. ಹಿಮಾಲಯಕ್ಕೆ trekking ಹೋದಾಗ ಜಲಪಾತವೊಂದನ್ನು ದಾಟ್ತಾ ಇದ್ದಾಗ ಕುಂಬಳಕಾಯಿಯ ಶಕ್ತಿಯ ಬಗ್ಗೆ ಗೊತ್ತಾಗಿ ಮನೆಗೆ ಬಂದು ಬೀಜ ಹಾಕಿದಾಗ ಮಳೆಯ ಸಮಸ್ಯೆ ಎದುರಾಯಿತು. ರೈನ್ ಹಾರ್ಡನ್ಸ್ the earth ಅನ್ನೋ ಜಪಾನಿ ಗಾದೆ ಮನಸ್ಸಲ್ಲಿ ಇಟ್ಕೊಂಡು ಬಿತ್ತನೆ ಮಾಡಿ ಹೂ ಬಿಟ್ಟಾಗ ನನಗೆ ನಂಬರ್ ಭೂತ ಅಟಗಾಯಿಸ್ಕೊಂಡಿದ್ದು ಗೊತ್ತಾಗ್ತಾ ಹೋಯ್ತು.
ಇನ್ನೊಂದು ನೂರಿಪ್ಪತ್ತು ದಿನದಲ್ಲಿ ಬಂದ್ರೆ ಎರಡೂವರೆಯಿಂದ ಮೂರು ಸಾವಿರ ಕುಂಬಳಕಾಯಿ, ಹೋದ್ರೆ ಮಾನ ಮರ್ಯಾದೆ ಅಷ್ಟೇ.
ಎಲ್ಲರಿಗೂ ನಂಬರ್ ಭೂತ ಹಿಡ್ದಿದಪ್ಪ. ಈ ನಂಬರ್ ಭೂತ ಬಿಡ್ಸೋದು ಹ್ಯಾಂಗೇನು?
ಎನ್ ಎಂತ ಭೂತನೂ ಅಲ್ಲ.
ಈಗ ನೀನು ಹಿಂದೊಂದು ಸಲ ಹೆಂಗೆ buddha ಪ್ರತ್ಯಕ್ಷ ಆಗಿದ್ದ ಕತೆ ಹೇಳಿದ್ದೆ, ನೆನಪಿದ್ದ?
ಕುಂಬಳಕಾಯಿ ಬೆಳೆದಿದ್ರಿಂದ ನನಗೇನು ಸಿಕ್ತು ಅಂತ ನನ್ನನ್ನು ನಾನೇ ಪ್ರಶ್ನೆ ಮಾಡಿಕೊಂಡಾಗ ಅದಕ್ಕೆ ಸಿಕ್ಕ ಉತ್ತರ, ಭೂತ ಭವಿಷ್ಯ ವರ್ತಮಾನ ಕಾಲದಲ್ಲಿರುವ ಭಯಗಳನ್ನ ಸಂಪೂರ್ಣವಾಗಿ ಸಾಯಿಸೋ ಮೂರು ಸೂತ್ರಗಳು ಸಿಕ್ತು. ಆ ಸೂತ್ರಗಳು buddha, ಕೃಷ್ಣ, ಕುಂಬಳಕಾಯಿ.
ಹಿಂದೊಂದು ಸಲ ಹೆಂಗೆ buddha ಪ್ರತ್ಯಕ್ಷ ಆಗಿದ್ದ ಕತೆ ಹೇಳಿದ್ದೆ, ನೆನಪಿದ್ದ?
ಅದ್
ಅದು ನಿನ್ನ ಈ ನಂಬರ್ ಭೂತ ಬಿಡಿಸ್ತದು ಖಂಡಿತ.
ಅಮ್ಮ, ಅದಕ್ಕೆ ಇದಕ್ಕೆ ಎಂತ ಸಂಬಂಧನೂ ಇಲ್ಲ ಅಮ್ಮ.
ನೆನಪು ಮಾಡ್ಕೆ ನೀನು.
ಇಲ್ಲಮ್ಮ, ಆಗೋದಿಲ್ಲ ಅಮ್ಮ. ಲಾಸ್ಟ್ ಒನ್ ಕಾರಿಗೆ ಹಾಕ್ಲಾ? ಓಕೆ ಸರಿ. If in case ನಿಮಗೆ ಯಾವ ಇನ್ಸೆಕ್ಯೂರಿಟಿ, ಇನ್ಫೀರಿಯಾರಿಟಿ ಭಯ ಇಲ್ಲ ಅಂತಂದ್ರೆ ಈ ವಿಡಿಯೋ ನಿಮ್ಗಲ್ಲ. ಆದರೆ ನಿಮ್ಮ ಮನಸ್ಸಿನ ಮೂಲೆನಲ್ಲಿ ಈ ನೆಗೆಟಿವಿಟಿಯ ಒಂದು ತೃಣ ಇದ್ರೂ ಕೂಡ ದಯವಿಟ್ಟು ಈ ವಿಡಿಯೋನ ನೋಡಿ. buddha, ಕೃಷ್ಣ, ಕುಂಬಳಕಾಯಿ ನನ್ನ ಜೀವನ ಬದಲಾಯಿಸಿದೆ, ನಿಮ್ಮ ಜೀವನ ಬದಲಾಯಿಸೋ ಶಕ್ತಿ ಇದೆ. ಸಂಪೂರ್ಣವಾಗಿ ನೋಡಿ. ಮೊದಲನೆಯ ಸೂತ್ರ,
ಒಮ್ಮೆ ಬುದ್ಧನ ಬಳಿ ಶಿಷ್ಯನೊಬ್ಬ ಬಂದು, ಗುರುಗಳೇ, ನೋವಿಗೂ ದುಃಖಕ್ಕೂ ವ್ಯತ್ಯಾಸವೇನು ಅಂತ ಕೇಳ್ತಾನೆ. ಆಗ buddha ಎರಡು ಬಾಣಗಳ ಕತೆ ಹೇಳ್ತಾನೆ. ಒಬ್ಬ ಮನುಷ್ಯನಿಗೆ ಬಾಣ ಬಂದು ಬಿದ್ದಾಗ ದೈಹಿಕ ನೋವನ್ನ ತಪ್ಪಿಸಿಕೊಳ್ಳೋಕೆ ಸಾಧ್ಯವೇ ಇಲ್ಲ. Physical pain is inevitable.
ಮಳೆ ಬಂತು. I think it's time to run.
ಆದ್ರೆ ಬಾಣ ಬಿದ್ದ ಕ್ಷಣ ವ್ಯಕ್ತಿ, ಅಯ್ಯೋ ದೇವರು ನನ್ಗ್ಯಾಕೆ ಈ ತರ ಶಿಕ್ಷೆ ಕೊಡ್ತಾ ಇದ್ದಾನೆ, ನನ್ನ ಮುಂದಿನ ಜೀವನ ಹೇಗೆ, ನನಗೆ ಮಾತ್ರ ಯಾಕೆ ಬಾಣ ಬಂದು ಬಿತ್ತು, ಅವನಿಗೆ ಯಾಕೆ ಬಿದ್ದಿಲ್ಲ ಅಂತೆಲ್ಲ ಯೋಚಿಸೋಕೆ ಶುರು ಮಾಡಿದ್ರೆ ಆ ಕ್ಷಣ ಎರಡನೇ ಬಾಣ ಬಂದು ಬೀಳತ್ತೆ. ಅದೇ ಮಾನಸಿಕ ನೋವುಗಳ ಬಾಣ.
ಒಂದನೇ ಬಾಣ ತಪ್ಪಿಸ್ಕೊಳ್ಳೋಕೆ ಹೇಗಂದ್ರೂ ಸಾಧ್ಯವಾಗ್ಲಿಲ್ಲ. ಆದ್ರೆ ಎರಡನೇ ಬಾಣವನ್ನ ತಪ್ಪಿಸ್ಕೊಳ್ಳೋಕೆ ಅವಕಾಶವಿದ್ರೂ ಜನ ತಪ್ಪಿಸಿಕೊಳ್ಳದೆ ನೋವಿಗೆ ದುಃಖವನ್ನ ಸೇರಿಸಿಕೊಳ್ತಾರೆ.
ನೋವು ಆಕಸ್ಮಿಕವಾದ್ರೆ ದುಃಖ ಆಯ್ಕೆ. ಅದೇ ಅದರ ನಡುವಿನ ವ್ಯತ್ಯಾಸ.
ಹಲವು ದುಃಖ ಭಯಗಳಲ್ಲಿ ಮುಳುಗಿದ್ದ ನಾನು ಈ ಕಥೆಯನ್ನ ಯಾವುದೋ ಒಂದು ಪುಸ್ತಕದಲ್ಲಿ ಓದಿದ್ದೆ. ಇಷ್ಟ ಆಗಿತ್ತು. ಸ್ವಲ್ಪ ದಿನ ಭಯ ದುಃಖಗಳು ಕಡಿಮೆ ಕೂಡ ಆಗಿತ್ತು.
ಆಫ್ಟರ್ ಎ ಲಾಂಗ್ ಟೈಮ್ ನಾನು ಮಳೆ ಎಂಜಾಯ್ ಮಾಡ್ತಾ ಇದ್ದೆ.
ಕ್ರಮೇಣ ಅದು ಮರೆತು ಹೋಗಿತ್ತು. ಇದಾಗಿ ಒಂದು ಆರು ತಿಂಗಳಾಗಿತ್ತೋ ಏನೋ, ನಮ್ಮೂರಲ್ಲಿ ಹಬ್ಬದ ವಾತಾವರಣ. ಶಿವನ ದೇವಸ್ಥಾನದ ಉದ್ಘಾಟನೆಗೆ ಭಾರೀ ತಯಾರಿ ನಡೀತಿತ್ತು. ಭಯ ದುಃಖಗಳಲ್ಲೇ ಸಾವಿರಾರು ಜನರ ಮಧ್ಯೆ ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೆ.
ಇದೇ ಶಿವಾಲಯದ ಉದ್ಘಾಟನೆಗೂ ಎರಡು ದಿನದ ಮುಂಚೆ ಇದೇ ಜಾಗದಲ್ಲಿ ಚಪ್ರ ಹಾಕ್ತಾ ಇದ್ರು. ನೂರಾರು ಜನ ಭಕ್ತಾದಿಗಳ ಜೊತೆ ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ದೆ. ಅವತ್ತು ಇದೇ ತರ ಪಂಚೆ ಶಲ್ಯ ಹಾಕೊಂಡು ಬರಿಗಾಲಲ್ಲಿ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಇಲ್ಲೇ ಎಲ್ಲೋ ಇರೋ ಯಾವುದೋ ಒಂದು ಕಲ್ಲಿಗೆ ನನ್ನ ಬಲಗಾಲಿನ ಹೆಬ್ಬೆರಳು ಎಡವ್ಬಿಡ್ತು. ರಕ್ತ ಸುರಿಯೋಕೆ ಶುರು ಆಗೋಯ್ತು.
ಅಯ್ಯೋ ಅಂತ ಮುಖ ಹಿಂಡ್ಕೊಂಡು ಕೂಗ್ದೆ. ಥೋ, ಇನ್ನು ಒಂಬತ್ತು ದಿನ ಪ್ರೋಗ್ರಾಮ್ ಇದೆ, ಅಷ್ಟು ದಿನ ಕುಂಟ್ಬೇಕಲ್ಲಪ್ಪ ಅಂದೆ. ಇದನ್ನೆಲ್ಲ ಚಪ್ರಕ್ಕೆ ಸೋಗೆ ಹಾಕ್ತಿದ್ದ ವ್ಯಕ್ತಿ ಮೇಲಿಂದ ನನ್ನನ್ನ ನನ್ನ ಗಾಯವನ್ನ ನೋಡ್ದ. ನನ್ನ ಕಡೆ ಸಣ್ಣಗೆ ನಗ್ತಾ, ಅಪ್ಪಿ ಅದನ್ನ ಮೊದಲು ಪದೇ ಪದೇ ನೋಡದ್ ಬಿಡು, ಹುಷಾರಾಗ್ತೈತಿ ಅಂದ. ನನ್ನ ಎದೆ ಝಲ್ ಅಂದೋಯ್ತು. ಅದನ್ನೇ ಅಲ್ವಾ buddha ಹೇಳಿದ್ದು. ಯಾವತ್ತೋ ಅನುಭವಿಸಿದ ಸೋಲು, ಹೊಟ್ಟೆ ಉರಿಸಿದ್ದ ನೋವು, ನಮಗೆ ಏನೂ ಮಾಡಲಾಗದ ನಮ್ಮ ಎತ್ತರ, ಬಣ್ಣ, ತೂಕ, ಹುಟ್ಟಿನಿಂದ ಬಂದ ಬಡತನ ನೋವಿನ ಒಂದು ಬಾಣವಾದ್ರೆ ಅದ್ರ ಬಗ್ಗೆ ದುಃಖ, ಭಯ, ಕೀಳರಿಮೆಗಳನ್ನ ಪದೇ ಪದೇ ಅನುಭವಿಸಿಕೊಂಡು ದೇವರಿಗೆ ಶಪಿಸುತ್ತಾ ಎರಡನೇ ಬಾಣ ನಮಗೆ ನಾವೇ ಹಾಕ್ಕೊಂತ ಇರ್ತೀವಿ. Which is just optional and not at all inevitable.
Hi, hello, ನಮಸ್ಕಾರ. ಇದು ಏನ್ ವಿಡಿಯೋ, ಇದು ವಿಡಿಯೋ ಜರ್ನಲ್ ಅಥವಾ ಡಾಕ್ಯುಮೆಂಟ್ರಿನ ಅಥವಾ ವ್ಲಾಗ ಏನು ಅಂತ ಗೊತ್ತಿಲ್ಲ. ಬಟ್ ಒಂದು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ಫುಲ್ ಇನ್ಸಿಡೆಂಟ್ ಆಯ್ತು. ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳಲೇಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸಂಹೌ ಎಷ್ಟೋ ದಿನದ ಹಿಂದೆ ನಾನು ಯಾವುದೋ ಒಂದು ಪುಸ್ತಕದಲ್ಲಿ ಓದಿದ್ದು ಯಾವುದೋ ಒಂದು ಬುದ್ಧನ ಕತೆ ನನ್ನ ಎದುರುಗಡೆ ಬುದ್ಧನೇ ಪ್ರತ್ಯಕ್ಷ ಆಗಿ ಆ buddha ಸಿದ್ಧಾಂತನ ಹೇಳ್ದಂಗೆ ಫೀಲ್ ಆಗೋಯ್ತು. ನಿಮಗೆ ಇದ್ರ ಬಗ್ಗೆ ನಾನು ಮುಂದೊಂದು ದಿನ ಕಂಪ್ಲೀಟ್ ಆಗಿ ಡೀಟೈಲ್ ಆಗಿ ವಿಡಿಯೋ ಮಾಡ್ತೀನಿ. ಬಟ್ ಆ ಆ ವ್ಯಕ್ತಿ ಹೇಳಿದ್ದು, ಆ ವ್ಯಕ್ತಿ ಅಂತ ಹೇಳೋದ್ಕಿಂತ ನನ್ನ ಎದುರು ಪ್ರತ್ಯಕ್ಷ ಆಗಿದ್ದ buddha ಹೇಳಿದ್ದೇನು ಗೊತ್ತಾ? ಗಾಯ ಆದ್ರೆ ಪದೇ ಪದೇ ಅದನ್ನ ನೋಡ್ಬೇಡಿ, ಅದಾಗೆ ಹುಷಾರಾಗತ್ತೆ. ಗ್ರೇಟ್ ಸಿದ್ಧಾಂತ, ಒಂದೇ ಸೆಂಟೆನ್ಸ್ ಅಲ್ಲಿ ಹೇಳಿ ನನ್ನ ನನ್ನ ಇಡೀ ಮೈಂಡ್ ತಿರ್ಗೋ ಹಂಗ್ ಮಾಡ್ತಾ ಇದ್ದ. I don't know ಇದನ್ನ ಈ ವಿಡಿಯೋ ಹೆಂಗೆ ಎಂಡ್ ಮಾಡ್ಬೇಕು ಅಂತ ಗೊತ್ತಿಲ್ಲ. Okay, bye bye.
ಎರಡನೇ ಸೂತ್ರಕ್ಕೆ ಹೋಗೋದಕ್ಕಿಂತ ಮುಂಚೆ ನಿಮ್ಗೊಂದು ಪ್ರಶ್ನೆ. ನಮ್ಮೆಲ್ಲರ ಜೀವನದಲ್ಲೂ ಏನೋ ಒಂದು ಮಿಸ್ ಆಗ್ತಾ ಇದೆ, ಅದೇನು ಗೊತ್ತಾ? ಒಂದೊಳ್ಳೆ ಉಪ್ಪಿನಕಾಯಿ. ಅವನಜ್ಜಿ ಇಡೀ ಊರು ತುಂಬ ಬರೀ ಕೆಮಿಕಲ್ಸು, ಆಯಿಲು, ಪ್ರಿಸರ್ವೇಟಿವ್ಸ್ ಹಾಕಿರೋ ಉಪ್ಪಿನಕಾಯಿಗಳು ತುಂಬ ಇದೆ. ಅದಕ್ಕೆ ಸೊಲ್ಯೂಷನ್ ರೀತಿ ನಮ್ಮ ಹೊಸ ಕಂಪನಿ adebagi ಯ ಮುಖಾಂತರ ಕೆಲವು ಉಪ್ಪಿನಕಾಯಿಗಳನ್ನ, ಜಾಮ್ಗಳನ್ನ, ಸಾಸಸ್ಗಳನ್ನ ತರ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಸ್ಪೈಸಿ, ಟ್ಯಾಂಗಿ ಆ್ಯಂಡ್ ಬೊಂಬ್ಯಾಸ್ಟಿಕ್ ಆಗಿರೋ tender pepper and lemon ಪಿಕಲ್ನ ಮಾರ್ಕೆಟ್ಗೆ ತಂದಿದ್ದೀವಿ. It is super healthy, hundred percent natural, zero percent oil, zero percent preservatives ಹಾಕಿ ಮಾಡಿದ್ದೀವಿ. ಬಯಲ್ಸೀಮೆಯಿಂದ ನಿಂಬೆಹಣ್ಣು ತಂದು ಮಲೆನಾಡಿನ ಕಾಳುಮೆಣಸು ಹಾಕಿ ಸಾಣೆಕಟ್ಟೆ ಉಪ್ಪು ಹಾಕಿ ಮಾಡಿರೋ ಅದ್ಭುತ ಉಪ್ಪಿನಕಾಯಿ. ಒಂದು ಸೀಕ್ರೆಟ್ ಏನಪ್ಪಾ ಅಂತಂದ್ರೆ, ನಾವು ಮಾಡಿರೋದೇ ಇನ್ನೂರು ಬಾಟಲ್ಗಳನ್ನು ಮಾತ್ರ. ಅಂದ್ರೆ it is a limited series premium pickles. So ಆದಷ್ಟು ಬೇಗ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಉಪ್ಪಿನಕಾಯಿಗಳನ್ನ ಖರೀದಿ ಮಾಡಿ, ಮಿಸ್ ಮಾಡ್ಕೊಳ್ಳೇಬೇಡಿ. Thank you. ಅಮ್ಮ, ನನ್ನ ಪಕ್ಕ ಎಂತ ಇದ್ದು ನೋಡು,
ವಾವ್,
ಇಡೀ ತೋಟ ತುಂಬಾ ಕುಂಬಳಕಾಯಿ ಹೂವು. ಈ ಸಲ ಒಂದೂವರೆಯಿಂದ ಎರಡು ಸಾವಿರ ಕುಂಬಳಕಾಯಿ ಬರ್ದೆ ಹೋದ್ರೆ
ಅಷ್ಟೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಗಾಡ ಪುಟ್ಟು.
ಅಮ್ಮ, expectation is the root of all the innovations. So ನಾನು ಮುದ್ದು. ಏನಾಗಿದ್ಯೋ ಕುಂಬಳಕಾಯಿ? ಅಯ್ಯಯ್ಯೋ, ಹೂವೆಲ್ಲ ಉದ್ರೋಗಿದೆ.
ತೊಂಡೆಕಾಯಿ, ಬೆಂಡೆಕಾಯಿ, ಹಾಗಲಕಾಯಿ, ಹೀರೆಕಾಯಿ, ಹರಿವೆ ಸೊಪ್ಪು, ಕುಂಬಳಕಾಯಿ, ಅಚ್ಚಂಬ್ಲಿ, ಹುಯ್ಯಾ ಹುಯ್ಯಾ.
ಭೂಮಿ ಹುಣ್ಣಿಮೆಗೆ ಫುಲ್ ಬೋನಸ್ಸು. ಮೇ ಬಿ ಒಂದ್ ಎರಡು ಸಾವಿರ ಕುಂಬಳಕಾಯಿ ಬರುತ್ತೆ. ಕುಂಬಳಕಾಯಿ ಒಂದ್ ಈಗಾಗ್ಲೇ ಬಿಟ್ಬಿಡಿದೆ, ಬನ್ನಿ ತೋರಿಸ್ತೀನಿ. ಹೆಂಗೆ ಇನ್ನೊಂದು ತೋರಿಸ್ಲಾ? ಇನ್ನೊಂದು ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ. ಹ್ಮ್ ಇದು ಇದು ಕುಂಬಳಕಾಯಿ ಅಂದ್ರೆ ಇದು. ಆಹಾ ಆಹಾ.
ನೋಡಿ, ಮಳೆ ಬಂದ್ರೆ ಯಾವ ಥರ ಕುಂಬಳಕಾಯಿ ಕೊಳೆಯುತ್ತೆ ಅಂತ. ಎಲೆ ಗೀಳೆ ಎಲ್ಲ ಕೊಳತೋಗಿದೆ. ಸಾವು ಕಾಣಿಸ್ತಾ ಇದೆಯಾ? ಇದು ಮಳೆಗೆ ನೆಂದು ಕೊಳತೋಗೋದು. ಈ ಎಲೆ ನೋಡಿ, ಎಲೆನೂ ಹಾಗೆ ಕೊಳತೋಗಿದೆ. ಇಷ್ಟ ಜೀವನ, ಸರ್ವೈವಲ್ ಆಫ್ the fittest. ಒಂದ್ ಕಡೆ ಕುಂಬಳಕಾಯಿ ಕೊಳಿತಾ ಇದೆ, ಮತ್ತೊಂದ್ ಕಡೆ ಮಂಗನ್ ಕಾಟ. ಅವನಜ್ಜಿ ಬಿಡಲ್ಲ ಮಂಗನ. ಸಿಗಲ್ಲ ನಂಗೆ ಕುಂಬಳಕಾಯಿ, ಈ ಸಲ ಕುಂಬಳಕಾಯಿ ಸಿಗಲ್ಲ ನಂಗೆ.
ಪುಟ್ಟು, ಇವತ್ತು ಸಾಯಂಕಾಲ ಭಗವದ್ಗೀತೆ ಕ್ಲಾಸ್ ಇದ್ದು ಒಂಚೂರು ವೀಡಿಯೋ ಮಾಡಿಕೊಡು, ನೀನು ನಿನ್ನ ಫ್ರೆಂಡು ಸೇರ್ಕೊಂಡು. ಭಾಳ ಇಂಪಾರ್ಟೆಂಟ್ ಇದ್ದ.
ಇವತ್ತೇ ಮಾಡಕ್ಕ?
ಹೌದಾ, ಇವತ್ತೇ ಇಂಪಾರ್ಟೆಂಟ್ ಇದ್ದ.
ಕೈನಲ್ಲಿ
ಶುರು ಮಾಡಲಾ?
ಆಕ್ಷನ್.
ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಷು ಕದಾಚನ ಕರ್ಮಫಲಹೇತುರ್ಭೂ ಮಾತೇ ಸಂಗೋಸ್ತ್ವ ಕರ್ಮಣಿ. ಮಕ್ಕಳೇ, ಈಗ ಇದರ ಅರ್ಥ ಏನು ಅಂತ ನಾವು ತಿಳ್ಕೊಳ್ಳೋಣ. ಈಗ ನೀವೇನೇ ಕೆಲಸ ಮಾಡ್ತಾ ಇದ್ದರೂ ಆ ಕೆಲಸವನ್ನು ಮಾಡಲಿಕ್ಕಷ್ಟೇ ನಿಮಗೆ ಅಧಿಕಾರ ಇರೋದು. ಆದರೆ ಆ ಕೆಲಸದಿಂದ ನಿಮಗೆ ಯಾವ ಪ್ರತಿಫಲ ಸಿಗ್ತದೆ ಹೇಳಿ ಅದರ ನಿರೀಕ್ಷೆ ಮಾಡೋ ಅಂಥ ಅಧಿಕಾರ ನಿಮಗೆ ಇಲ್ಲವೇ ಇಲ್ಲ. ಹಾಗಂತ ನೀವು ಮಾಡೋ ಕೆಲಸವನ್ನು ಬಿಡಬಾರ್ದು, ಕೆಲಸವನ್ನು ಮಾಡ್ತಾ ಇರಬೇಕು. ಆದರೆ ಅದರ ಪ್ರತಿಫಲ ಏನು ಬಂದಿದೆಯೋ ಅದು ನಮ್ಮಿಂದಲೇ ಬಂತು ಅಂತ ಮಾತ್ರ ತಿಳ್ಕೊಳ್ಬಾರ್ದು. ಇದೇ ಈ ಶ್ಲೋಕದ ಅರ್ಥ, ಗೊತ್ತಾಯ್ತಾ?
ಬಂದು ವದನೇರ ಮುಖಗಳ ಚಂದ ನೋಡಿದ, ತಂದ ಕುಸುಮಂಕರ ದಿಂದ ಮುಡಿಸಿದ, ಬಂದಾನು ಗೋವಿಂದನು ಅರವಿಂದ ನಯನ, ಬಂದಾನ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ ನಂದನ ಕಂದ. ಜಾಣನಾಗಲಿ ಬಲು ಧೀರನಾಗಲಿ, ಏನೇನಾದವು ತಾ ಕೂಡಿ ಹೋಗಲಿ, ಜಾಣನಿವನು ಸೋಮಬಾಣ ಬಿಟ್ಟನು, ಜಾಣನಿವನು ಸೋಮಬಾಣ ಬಿಟ್ಟನು, ಮಾಡಿದ ಮನೆ ಮಾಡಿದಾತ ಕೂಡಿದ ಎನಗೆ, ಬಂದಾನ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ.
ಓಕೆ, ಕುಂಬಳಕಾಯಿ ನನ್ನ ಭಯವನ್ನ ನಂಬರ್ ಭೂತವನ್ನ ಕೊಂದಿರೋ ಮೂರನೇ ಸೂತ್ರ ಹೇಗೆ ಅಂತೀರಾ?
ಇದೊಂದು ಇಂಪಾರ್ಟೆಂಟ್ ವಿಡಿಯೋ ಮಾಡ್ಬರೋಣ. ಪ್ರಾಕ್ಟಿಕಲ್ ಆಗಿ ಹೇಳಬೇಕು ಅಂತಂದ್ರೆ ಮಳೆಯಿಂದ ಆಗೋ ಸಮಸ್ಯೆ ಒಂದೆರಡಲ್ಲ. ಬೀಜ ಆಗಿರ್ಬೋದು, ಬಳ್ಳಿ ಆಗಿರ್ಬೋದು, ಎಲೆ ಆಗಿರ್ಬೋದು, ಹೂ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಇವೆಲ್ಲದು ಅತಿಯಾಗಿ ಮಳೆ ಆದಾಗ ಅದ್ರ ಮೇಲೆ ಕೆಸರು ಬಂದು ಕೂತು ಅಥವಾ ಅದ್ರ ಮೇಲೆ ಆಲಿಕಲ್ಲು ಹೊಡೆದು ಕೊಳತ್ ಹೋಗತ್ತೆ. ಅವೆಲ್ಲದ್ರ ಜೊತೆ ಯದ್ವಾ ತದ್ವಾ ಹಿಂಗ್ ಕಳೆ ಬೆಳ್ಕೊಳತ್ತೆ, ತೋಟಕ್ಕೆ ಬರೋಕ್ಕೂ ಆಗಲ್ಲ, ಸೊಳ್ಳೆ ಕಾಟನು ಜಾಸ್ತಿ ಆಗತ್ತೆ. Thank you.
Yes, you guessed it right. Theory ಎಷ್ಟು ಮುಖ್ಯನೋ ಪ್ರಾಕ್ಟಿಕಲ್ಸ್ ಅಷ್ಟೇ ಮುಖ್ಯ. ಅಂಡ್ ಕುಂಬಳಕಾಯಿ ನನ್ನ ಜೀವನದ ಪ್ರಾಕ್ಟಿಕಲ್. ಈಜು ಕಲಿಬೇಕು ಅಂದ್ರೆ ನೀರಿಗೆ ಹಾರಲೇಬೇಕು, ಸಾಹಿತಿ ಆಗಬೇಕು ಅಂದ್ರೆ ಅಕ್ಷರಗಳನ್ನ ಬರಿಲೇಬೇಕು, ಕೃಷಿ ಏನು ಅಂತ ಗೊತ್ತಾಗಬೇಕು ಅಂದ್ರೆ ಮಣ್ಣಿಗೆ ಇಳಿಲೇಬೇಕು. ಹಾಗೆ ಭಯವನ್ನು ಕೊಲ್ಲಬೇಕು ಅಂದ್ರೆ ಭಯವಾಗೋ ಕೆಲಸಗಳನ್ನ ಮಾಡೋಕೆ ಶುರು ಮಾಡಬೇಕು. ಬುದ್ಧನ ಕಥೆಗಳನ್ನ ಆಗಾಗ ನೆನಪು ಮಾಡಿಕೊಳ್ತಾ, ಕೃಷ್ಣನ ಶ್ಲೋಕವನ್ನ ಆಗಾಗ ಮನದಟ್ಟು ಮಾಡಿಕೊಳ್ತಾ, ಕಂಫರ್ಟ್ ಝೋನಿಂದ ಹೊರಬಂದು ಅಪ್ಲೈ ಮಾಡ್ತಾ ನಮ್ಮ ನಮ್ಮ ಪ್ರಾಕ್ಟಿಕಲ್ ಕುಂಬಳಕಾಯಿಯನ್ನ ನಾವೇ ಕಂಡು ಹಿಡಿದುಕೊಳ್ಬೇಕು.
ನೋಡಿ ಇಲ್ಲಿ, if in case ಮಳೆ ಜಾಸ್ತಿ ಇದ್ದಿದ್ರೆ ಇದು ಕೊಳ್ತೋಗೋದು. ಆ್ಯಂಡ್ ಬೈ the way, ಈ ಬೂದು ಗುಂಬಳಕಾಯಿನ ಈ ಈ ಬೂದಿ ಏನಿದೆ ಅದು ಹಾಳಾಗದಿದ್ದಂಗೆ, ಬೂದಿ ಹೋಗದಿದ್ದಂಗೆ ಅದನ್ನ ಕೀಳಬೇಕು, ಸೈಡಿಗೆ ಹೀಗೆ ಇಟ್ಟಿರಬೇಕು. ಆದ್ರೂ ಸ್ವಲ್ಪ ಬೂದಿ ಹೋಗತ್ತೆ, still you get my point.
ಹಿಂದಿನದು ಮುಂದಿನದು ಕಟ್ಕೊಂಡೇ ಇದ್ರೆ ಬಾಲಕ್ಕೆ ಮೂಳೆ ಕಟ್ಟಿರೋ ನಾಯಿಯ ಹಾಗೆ ನಿಂತಲ್ಲೇ ಗಿರಿಗಿಟ್ಲೆ ಹೊಡಿತಾನೆ ಇರ್ತೀವಿ. ಇನ್ನು ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಪ್ರಾಣಿಗಳು ಜೀವಕ್ಕೆ ಕುತ್ತು ತರೋ ವಿಚಾರ ಕಂಡ್ರೆ ಭಯ ಪಟ್ರೆ, ಮನುಷ್ಯ ಕಂಡ ಕಂಡಿದ್ದಕ್ಕೆ ಭಯ ಪಡ್ತಾನೆ. ಅದಕ್ಕೆ ಸೊಲ್ಯೂಷನ್ ಹಿಂದಾಗಿದ್ದರ ಬಗ್ಗೆ ಮರೆಸೋ buddha ನ ಕತೆ, ಮುಂದಾಗುವುದರ ಬಗ್ಗೆ ಚಿಂತೆ ಬಿಡಿಸೋ ಕೃಷ್ಣನ ಶ್ಲೋಕ, ಪ್ರಾಕ್ಟಿಕಲ್ ಆಗಿ ಪ್ರೆಸೆಂಟಲ್ಲಿ ಈಡೋ ನಮ್ಮ ನಮ್ಮ ಕುಂಬಳಕಾಯಿ.
ಕೊನೆ ಹಂತಕ್ಕೆ ಬಂದಿದ್ದೀವಿ, ಲಾಸ್ಟ್ kumbalakayi. This was a great journey. ಬನ್ನಿ ಕೊಯ್ದು ಬಿಡೋಣ. It was a great journey.